ತಂಗಿ ಮಿನುಗುತ್ತಾರೆ, ಹಾ ಮಿನುಗುತ್ತಾರೆ. ಎಷ್ಟು ಫ್ಯಾನ್ಸ್ ಗಳಿಸಿದ್ರಿ ಬಾಗಲಕೋಟೆಯಲ್ಲಿ. ಲೀಡರು ಅದಾರ ಇಲ್ಲೇ. ಅವ್ರು ಮುಂಜಾನೆ ಬೆಳಗಿಂದ ಚರ್ಚೆ ಮಾಡಿದ್ವಿ. ಎಂ ಪಿ ಆಗೋದು ಖಚಿತ್, ಲೋಕಸಭೆ ಪ್ರವೇಶ ಆಗೋದು ಖಚಿತ್, ಬೈ ಚಾನ್ಸ್ ಸರ್ಕಾರ ಬತ್ತಂದ್ರ ಮಂತ್ರಿಯಾಗಿ ಬಾಗಲಕೋಟದಾಗ ಕಾಲಿಡೋದು ನಿಶ್ಚಿತ. ಇದು ನಮ್ಮ ಭವಿಷ್ಯಕ್ಕೆ ಅಡ್ವಾನ್ಸ್ ಹೇಳ್ಬಿಟ್ಟು ನಾವು ತಂಗಿ. ನಮಸ್ಕಾರ ರೀಪ ಎಲ್ಲರಿಗೂ. ಚಳಿಗಾಲ ಅಧಿವೇಶನದಾಗ ಬಾಗಲಕೋಟೆ ಲೋಕಸಭಾ ಮುಂದಿನ ಭಾವಿ ಸದಸ್ಯರಾದಂಥ ವೀಣಾ ಕಾಶಪ್ಪನವರು ಆಕಸ್ಮಿಕ ಸಿಕ್ಕಾರ್ರಿ. ಅವ್ರಕ್ಕಿಂತ ಮೊದಲು ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಆಶೀರ್ವಾದ ಮಾಡಿ ಹೋದ್ರಿ. ಅದರ ಜೊತೆ ಜೊತೆಗೆ ಇವ್ರ ಯಜಮಾನರು ಶಾಸಕ ವಿಜಯೇಂದ್ರ ಕಾಶಪ್ಪನವರು ಮತ್ತು ವಿನಯ್ ಕುಲಕರ್ಣಿ ಬಾಬಾ ಸಾಹೇಬ್ ಪಾಟೀಲು ಹೋದರು. ಆಮೇಲೆ ಹಿಂದೆ ತಿರುಗಿ ನೋಡಿದಾಗ ನಮ್ಮ ತಂಗಿ ಸಿಕ್ಬಿಟ್ಲು. ಇನ್ನು ಲೋಕಸಭಾ ಸದಸ್ಯ ಆಗೋ ಸಲುವಾಗಿ ಈಗಾಗಲೇ ನೀವೆಲ್ಲ ಹಾರೈಕೆ ಮಾಡಿರಿ. ಖಚಿತ ಮಾಹಿತಿ ಪ್ರಕಾರ ಗುಪ್ತ ವರದಿನೂ ಸಹಿತ ತರಿಸ್ಕೊಂಡು ನಮ್ಮ ತಂಗಿ ಬಾಗಲಕೋಟೆ ಲೋಕಸಭಾ ಸದಸ್ಯ ಆಗ್ಬೇಕಂತೇಳಿ ಆಶೀರ್ವಾದ ಮಾಡಿದಿರಿ. ಯಾಕಂದ್ರೆ ಅವ್ರ ಕೆಲಸನೂ ನೋಡಿದಿರಲ್ಲ. ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಇದ್ದಾಗ ಪ್ರತಿ ಗ್ರಾಮೀಣ ಮಟ್ಟದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಹಿಡ್ಕೊಂಡು ಮಹಿಳಾ ಸಬಲೀಕರಣ ಯೋಜನೆಯಲ್ಲಿ ಅದು ನರೇಗಾದಲ್ಲಿಯೂ ಸಹಿತ ಒಂದು ಪ್ರಶಸ್ತಿ ತೆಗೆದುಕೊಂಡಂಥ ಉತ್ತರ ಕರ್ನಾಟಕದ ಮೊಟ್ಟ ಮೊದಲ ಪಂಚಾಯಿತಿ ಅಂದರೆ ಇದೇ ಬಾಗಲಕೋಟೆ ಜಿಲ್ಲಾ ಪಂಚಾಯಿತಿ. ಅದರ ಅಧ್ಯಕ್ಷರಾಗಿ ಕೆಲಸ ಮಾಡ್ಯಾರ. ಕರ್ನಾಟಕ ರಾಜ್ಯ ಕೆ ಪಿ ಸಿ ಸಿ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ಯಾರ. ಮೊನ್ನೆ I A S I P S coaching ಸೆಂಟರ್ಗಳನ್ನ ಮಾಡಿದ್ದಾರೆ. ನಿರುದ್ಯೋಗಿ ಯುವಕರಿಗೆ ಒಂದು ಆಶಾಕಿರಣ. ಈಗ ನಿರುದ್ಯೋಗಿ ಭವನೆ ಭಾಳ ಐತ್ರಿ. ಇವತ್ತು ಬೆಳಗಿಂದ ಎಲ್ಲ ಮಂತ್ರಿಗಳಿಗೆ ಅದನ್ನ ಕೇಳಿದ್ನ, ಉತ್ತರ ಕರ್ನಾಟಕದ ಯುವಕರು ಎಲ್ಲೆಲ್ಲೇ ಹೊಂಟಾರ ಉದ್ಯೋಗ ಮಾಡಕ್ಕೆ, ಚಾ ಮಾರತಾರ, ಚುರುಮುರಿ ಮಾರತಾರ, ಬಜಿ ಮಾರತಾರ. ನಮ್ಮ ಮಕ್ಕಳು ನಮ್ಮಲ್ಲೇ ಇರಬೇಕು, ಅವರಿಗೆ ಸಬಲೀಕರಣ ಯೋಜನೆಗಳನ್ನ ಕೊಡಬೇಕು, ವ್ಯವಸ್ಥಿತವಾದ ಕಾರ್ಖಾನೆಗಳನ್ನು ಸ್ಥಾಪಿಸಬೇಕು. ಆವಾಗ ಅವರ ದುಡಿಯುವ ಕೈಗಳಿಗೆ ಒಂದು ಉದ್ಯೋಗ ಸಿಕ್ತಂದ್ರೆ ಅವರು ತಮ್ಮ ತಂದೆ ತಾಯಿಗಳನ್ನು ನೋಡಿಕೊಂಡು ಅನಾಥರಂತೆ ತಂದೆ ತಾಯಿನ ಬಿಟ್ಟು ಎಲ್ಲಿ ಹೋಗೋದಿಲ್ಲ. ಅದಕ್ಕೋಸ್ಕರ ಇನ್ನು ಮುಂದಿನ ಬರುವ ದಿನಗಳಲ್ಲಿ ಇದೇ ಲೋಕಸಭಾ ಸದಸ್ಯರಾಗಿ ಬಾಗಲಕೋಟೆಯಲ್ಲಿ ಒಂದು ಮಹಿಳಾ ಶಕ್ತಿಯಾಗಿ ಮಿನುಗುತ್ತಾರೆ ಅಂತ ಹೇಳಿದೀವಿ. ವೀಣಾ ಕಾಶಪ್ಪನವರಿಗೆ ಯಾವ ರೀತಿ ಆಶೀರ್ವಾದ ಮಾಡ್ತೀರಿ? ಇವತ್ತು ಚಳಿಗಾಲದ ಅಧಿವೇಶನದಲ್ಲಿ ಬಂದದ್ದು ಉದ್ದೇಶ ಏನ್ ತಂಗಿ, ಅದ್ರ ಬಗ್ಗೆ ಒಂದು ಎರಡು ನಿಮಿಷ ವಿವರವಾಗಿ ಹೇಳಿ.
ಎಲ್ಲ ನಾಡಿನ ಸಮಸ್ತ ಜನತೆಗೆ ನಾನು ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತು ನಂಬರ್ ಒನ್ ನ್ಯೂಸ್ ಚಾನಲ್ ಕೇವಲ ಕರ್ನಾಟಕ ಅಷ್ಟೇ ಅಲ್ಲದೆ ವಿದೇಶದಲ್ಲೂ ಕೂಡ ಹೆಸರುವಾಸಿಯಾಗಿದೆ. ಇವತ್ತು ಎಲ್ಲರೂ ಕೂಡ ಮೊಬೈಲಲ್ಲಿ ನಂಬರ್ ಒನ್ ನ್ಯೂಸ್ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಇದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ ಅಂತೇಳಿ ಮೊಟ್ಟ ಮೊದಲನೇದಾಗಿ ನಂಬರ್ ಒನ್ ನ್ಯೂಸ್ ಚಾನಲ್ಗೆ ಹಾಗೂ ಸೈಯದ್ ಅಣ್ಣವ್ರಿಗೆ ನಾನು ಶುಭವನ್ನು ಕೋರ್ತೀನಿ. ಅವರ ನ್ಯೂಸ್ ಚಾನಲನ್ನು ನಾನು ನೋಡ್ತಾ ಇರ್ತೀನಿ ಕಂಟಿನ್ಯೂಸ್ ಆಗಿ. ನಮ್ಮ ಬ್ಯುಸಿ ಶೆಡ್ಯೂಲಲ್ಲೂ ಕೂಡ ಖಡಕ್ಕಾಗಿ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಹೇಳುವಂಥ ಜವಾರಿ ಭಾಷೆಯಲ್ಲಿ ನಮ್ಮ ನಮ್ಮ ಉತ್ತರ ಕರ್ನಾಟಕದಲ್ಲೆಲ್ಲ ಜವಾರಿ ಕಾಕ ಅಂತೇಳಿ ಕರೀತಾರೆ ಅಂತಾನೆ ಹೆಸರುವಾಸಿಯಾಗಿದ್ದಾರೆ. ಬಹಳ ನಿಖರವಾದಂಥ ಅಸೆಂಬ್ಲಿ ಎಲೆಕ್ಷನಲ್ಲೂ ಕೂಡ ನಿಖರವಾದಂಥ ವರದಿಗಳನ್ನು ಕೊಟ್ಟಿದ್ರು. ಈಗೂ ಕೂಡ ಸಾಕಷ್ಟು ಸಮೀಕ್ಷೆಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ನಾನು ಸುವರ್ಣಸೌಧಕ್ಕೆ ಬಂದಂಥ ವಿಚಾರ ಅಂತಂದ್ರೆ, ನಮ್ಮ ಮಾಲಿಂಗ್ಪುರದ ಒಂದು ತೇರ್ದಾಳ್ ತಾಲೂಕು ಮಾಲಿಂಗ್ಪುರದ ಹೋರಾಟ ನಡೀತಾ ಇದೆ. ಆರ್ನೂರು ದಿನಗಳಿಂದ ಒಂದು ತಾಲೂಕು ಹೋರಾಟ ಸಮಿತಿ ತಾಲೂಕು ಮಾಡಬೇಕು ಅಂತೇಳಿ ಅಲ್ಲಿ ಜನತೆ ಹೋರಾಟಕ್ಕೋಸ್ಕರ ಇವತ್ತು ಅಮರಣಂತ ಉಪವಾಸ ಕೂಡ ಮಾಡಿದ್ರು. ಅವರನ್ನ ನಾವು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಒಂದು ಭರವಸೆಯನ್ನ ನೀಡಿದ್ವಿ, ನಾವು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸ್ತೀವಿ, ಮುಂದಿನ ನಿರ್ಣಯವನ್ನ ನಮ್ಮ ಖಂಡಿತ ಸರ್ಕಾರ ತಗೊಳುತ್ತೆ ಅನ್ನುವಂಥ ಭರವಸೆಯನ್ನ ನೀಡಿ ಅವರನ್ನ ಅಲ್ಲಿಂದ ಎದುರಿಸುವಂಥ ಕೆಲಸ ಮಾಡಿದ್ವಿ. ಅದ್ರ ಜೊತೆಗೆ ಇವತ್ತು ನಾನು ಹಾಗೂ ತೇರದಾಳ ಮತಕ್ಷೇತ್ರದ ಹಿಂದಿನ ಅಭ್ಯರ್ಥಿಯಾದಂಥ ಸಿದ್ದು ಕೊಣ್ಣೂರವ್ರನ್ನ ಒಳಗೊಂಡಂತೆ ಸ ನಮ್ಮ ಡಿ ಸಿ ಸಿ ಅಧ್ಯಕ್ಷ ಆದಂಥ ನಂಜಯ್ಯ ಭಟ್ ಅವರು, ಸಾಕಷ್ಟು ಎಲ್ಲ ಮುಖಂಡರು, ನಮ್ಮ ಅಧ್ಯಕ್ಷರು ರಫೀಕ್ ಸಾಬ್ ಅವರಾಗಿರ್ಬೋದು, ಎಲ್ಲರೂ ಒಳಗೊಂಡಂತೆ ಇವತ್ತು ಮುಖ್ಯಮಂತ್ರಿಗಳನ್ನ ಏನು ತಾಲೂಕಾ ಹೋರಾಟ ಸಮಿತಿ ಅಧ್ಯಕ್ಷರು ಸಂಗಪ್ಪಣ್ಣ ಅಲ್ಲಿ ಇದ್ದಾರೆ, ಅವ್ರನ್ನ ಒಳಗೊಂಡಂತೆ ಎಲ್ಲರೂ ಭೇಟಿ ಆದ್ವಿ. ಭರವಸೆಯನ್ನ ನೀಡಿದ್ದಾರೆ ಮುಖ್ಯಮಂತ್ರಿಗಳು. ಮುಂದಿನ ದಿನಮಾನದಲ್ಲಿ ಅದನ್ನ ಸೂಕ್ಷ್ಮವಾಗಿ ಗಮನಿಸಿ ನಾವು ಏನ್ ನಿರ್ಣಯವನ್ನ ತಗೋಬೋದು ಅಂತೇಳಿ ಇವತ್ತು ವಿಚಾರವನ್ನ ಮಾಡಿ ಮುಂದಿನ ತೀರ್ಮಾನವನ್ನು ತಗೊಂತೀವಿ ಅಂತೇಳಿ ಹೇಳಿದ್ದಾರೆ. ಇವತ್ತು ನಮ್ಮ ಸರ್ಕಾರದ ಮೇಲೆ ನಮಗೆ ವಿಶ್ವಾಸ ಇದೆ. ಯಾಕಂದ್ರೆ ಬಡವರ ಪರವಾಗಿರುವಂಥ ಸರ್ಕಾರ, ಮಹಿಳೆಯರ ಪರವಾಗಿರುವಂಥ ಸರ್ಕಾರ, ವಿದ್ಯಾರ್ಥಿಗಳ ಪರವಾಗಿರುವಂಥ ಸರ್ಕಾರ, ದೀನ ದಲಿತರ ಪರವಾಗಿರುವಂಥ ಸರ್ಕಾರ, ಇವತ್ತು ಎಲ್ಲರ ಆಶಾಕಿರಣ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇವತ್ತು ಬಹಳ ಯಶಸ್ವಿಯಾಗಿ ಮುಂದೆ ನಡೀತಾ ಇದೆ. ಯಶಸ್ವಿಗೆ ಒಂದು ನಿದರ್ಶನ ರೂಪ ಅಂತಂದ್ರೆ ನಮ್ಮ ಶಕ್ತಿ ಯೋಜನೆ. ಏನು ಮಹಿಳೆಯರಿಗೋಸ್ಕರ ಫ್ರೀ ಬಸ್ ಬಸ್ಸನ್ನು ಮಾಡಿದ್ದಾರೆ, ಉಚಿತ ಬಸ್ ಪ್ರಯಾಣವನ್ನು ಮಾಡಿದ್ದಾರೆ. ಇವತ್ತು ಅದು ಒಂದು ನಿದರ್ಶನ ಅಂತ ಹೇಳ್ಬೋದು. ಸಾಕಷ್ಟು ಇನ್ನ ಹಲವಾರು ಜಿಲ್ಲೆಯ ಜ್ವಲಂತ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೋಸ್ಕರ ಇವತ್ತು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ವಿ. ರೈತರ ಪರವಾಗಿ ಸಾಕಷ್ಟು ನಮ್ಮಲ್ಲಿ ಮಳೆ ಬೆಳೆ ಆಗಿಲ್ಲ, ಅದ್ರ ಮುಂದಿನ ಏನು ಕ್ರಮವನ್ನ ತಗೋಬೇಕು, ಜೊತೆಗೆ ಬೆಳೆ ಪರಿಹಾರ, ಬೆಳೆ ವಿಮೆ, ಈ ತರ ಸಾಕಷ್ಟು ಚರ್ಚೆಗಳನ್ನ ಕೂಡ ಮಾಡಿದ್ವಿ. ನೇಕಾರರ ಪರವಾಗಿರುವಂತ ಚರ್ಚೆಗಳನ್ನ ಮಾಡಿದೀವಿ. ಇವತ್ತು ಆ ನಮ್ಮ ಸರ್ಕಾರ ಎಲ್ಲರಿಗೂ ಒಂದು ನ್ಯಾಯ ಕೊಡುತ್ತೆ ಅನ್ನುವಂಥ ಭರವಸೆ ನನಗಿದೆ. ಈ ಒಂದು ನಿಟ್ಟಿನಲ್ಲಿ ಇವತ್ತು ಸುವರ್ಣಸೌಧಕ್ಕೆ ಬಂದಂತ ಮುಖ್ಯ ಉದ್ದೇಶ ಅಂತಂದ್ರೆ ಇದು.
ಉದ್ದೇಶ ಬಾಗಲಕೋಟಕ್ಕೆ ಹೋಗಿ ದಿಲ್ಯಾ ಕೇಳ್ಬೇಕ್ರಿ, ಇದೇ ಮಿನುಗುತ್ತಾರೆ ಕಿತ್ತೂರು ಚೆನ್ನಮ್ಮನಂಗ ಅಲ್ಲಿ ಗರ್ಜನೆ ಮಾಡ್ತಾಳೆ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ವೀಣಾಕ್ಕಾಗಿ ಯಾವ ರೀತಿ ನಿಮ್ಮ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸ್ನ ಹಾಕ್ರಿ. ಮತ್ತೊಂದು ಖಡಕ್ ಸುದ್ದಿ ಬರ್ತೀನಿ. ನಮಸ್ಕಾರ.